ಸಾಮೀಲಿದೆ. ಸಿದ್ದರಾಮಯ್ಯನು ನಾಸ್ತಿಕವಾದಿ, ಸಿದ್ದರಾಮಯ್ಯನು ಹಿಂದೂ ವಿರೋಧಿ. ಇದರ ಹಿಂದೆ ಅವ್ರ ಕೈವಾಡ ಇದೆ ಅಂತನ್ನುವಂಥ ಸ್ಪಷ್ಟವಾಗಿ ನಾನು ಹೇಳ್ತಾ ಇದ್ದೀನಿ. ಎಸ್ ಐ ಟಿ ನೇಮಿಸೋದು, ನಾನು ಹೇಳೋದು, ಈ ಕಳೆದ ಎರಡು ವರ್ಷದಲ್ಲಿ ಕರ್ನಾಟಕದಲ್ಲಿ ಒಂಬೈನೂರ ಇಪ್ಪತ್ತೇಳು ಹುಡುಗಿಯರು, ಅಪ್ರಾಪ್ತ ಹುಡುಗಿಯರು ಗರ್ಭವತಿ ಆಗಿದ್ದಾರೆ. ಅವ್ರ ಬಗ್ಗೆ ತನ್ನ ಎಸ್ ಐ ಟಿ ನೇಮಿಸ್ರಿ. ಸುಮಾರು ಆರುನೂರು ಹುಡುಗಿಯರು ನಾಪತ್ತ ಆಗಿದ್ದಾರೆ. ಅವರು ಅವ್ರ ಬಗ್ಗೆ ಇದು ಮಾಡ್ರಿ. ಅದು ಇಲ್ಲ. ಯಾಕೆ ಇಲ್ಲಿ ಧರ್ಮಸ್ಥಳದಲ್ಲೇ ಯಾಕೆ? ಧರ್ಮಸ್ಥಳ ಬಹಳ ಪ್ರಸಿದ್ಧವಾದಂಥ ಹಿಂದೂಗಳ ಕೇಂದ್ರ. ಸೊ ಹಾಗಾಗಿ ಇದನ್ನು ಮಾಡ್ತಾ ಇರುವಂಥದ್ದು ಎದ್ದು ಕಾಣಿಸುತ್ತೆ. ಇದರ ಹಿಂದೆ ದೊಡ್ಡ ಒಂದು ಷಡ್ಯಂತ್ರ ಇದೆ ಅಂತನ್ನುವಂಥದ್ದು ಸ್ಪಷ್ಟ ಆಗುತ್ತೆ. ನಾನು ಹೇಳೋದು, ಅವರಿಗೆಲ್ಲರಿಗೂ ತನಿಖೆ ಆದ ನಂತರ ಆ ತಪ್ಪಿತಸ್ಥರು ಯಾರ್ಯಾರು ಕತೆ ಕಟ್ಟಿದ್ದಾರೆ, ಅದಕ್ಕೆ ಯಾರ್ಯಾರು ಸಪೋರ್ಟ್ ಮಾಡಿದ್ದಾರೆ, ಗುಂಡೊಡೀರಿ. ಇದೇ ಪ್ರವೃತ್ತಿ ಅವ್ರದ್ದು ಮುಂದುವರಿಯುತ್ತೆ. ಇವತ್ತು ಧರ್ಮಸ್ಥಳ, ನಾಳೆ ತಿರುಪತಿ, ನಾಳೆ ಇನ್ನೊಂದು ಶ್ರೀಶೈಲ, ಹೀಗೆ ಒಂದೊಂದು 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 ನಮ್ಮ ಶ್ರದ್ಧಾ ಭಂಗ ಮಾಡುವಂಥ ವ್ಯವಸ್ಥಿತ ಸಂಚು ಷಡ್ಯಂತ್ರ ನಡೀತಾ ಇದೆ. ಇದನ್ನು ನಾವು ವಿರೋಧ. ಈಗಾಗಲೇ ಹಿಂದೂ ಸಮಾಜ ಸಿಡಿದೆದ್ದಿದೆ.